ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ Raju ಮಾತಾಡ್ತಿರೋದು. ಟ್ರೈನಿಂಗಲ್ಲಿ ಲಾಸ್ಟ್ ಡೇ ಇವತ್ತು ಕಲ್ಚರಲ್ ಪ್ರೋಗ್ರಾಮ ಏರ್ಪಡಿಸಿದ್ರು. ಸೊ ಅದಕ್ಕೋಸ್ಕರ ನಾನು ಒಂದು ಭಾಷಣ ಮಾಡಲೇಬೇಕಲ್ವಾ? ಸೊ ಭಾಷಣ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. 11 ತಿಂಗಳು ಟ್ರೈನಿಂಗ್ ಕಳೆದ್ಬಿಟ್ಟು ಇನ್ನೇನು ಇವತ್ತು ಲಾಸ್ಟ್ ಡೇ ಅಂತ ಒಂದು ಖುಷಿ, ಮತ್ತು ಇನ್ನೊಂದು ಕಡೆ ಬೇಜಾರು. ಖುಷಿ ಏನಕ್ಕೆ ಅಂತಂದರೆ ಟ್ರೈನಿಂಗ್ ಮುಗಿಸ್ಬಿಟ್ಟು ನಮ್ಮ ನಮ್ಮ ಜಿಲ್ಲೆಗೆ ಹೋಗ್ತೀವಿ ಅನ್ನೋ ಖುಷಿ. ಬೇಜಾರು ಏನಕ್ಕೆ ಅಂತಂದರೆ ನಮ್ಮ ಫ್ರೆಂಡ್ಸ್ನೆಲ್ಲ ಮಿಸ್ ಮಾಡ್ಕೊತೀವಲ್ಲ ಅನ್ನೋ ಒಂದು ಬೇಜಾರು. ಸೊ ಕಲ್ಚರಲ್ ಪ್ರೋಗ್ರಾಮ್ನಲ್ಲಿ ನಾವು ಒಂದು ಕಲ್ಚರಲ್ ಪ್ರೋಗ್ರಾಮ್ ಅಂದಮೇಲೆ ನಮ್ಮದು ಒಂದು ಏನಾದರೂ ಪ್ರೋಗ್ರಾಮ್ ಇರಲೇಬೇಕಲ್ವಾ? ಸೊ ಅದಕ್ಕೆ ನಾವು ಒಂದು ಪ್ರೋಗ್ರಾಮ್ ಕೊಡೋಣ ಅಂತ ಅಂದ್ಕೊಂಡು, ಹುಡುಗಿ ಇಲ್ದಿರೋ ಕಾರಣ ನಮ್ಮ ಫ್ರೆಂಡ್ ಅರವಿಂದನ ಸ್ಟೇಜ್ ಮೇಲೆ ಕರ್ಕೊಂಡು ಅವನ್ನೇ ಹುಡುಗಿ ಥರ ಅಂದ್ಕೊಂಡು ಎಷ್ಟೊಂದು ಡೈಲಾಗ್ ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡೇ ಬಿಟ್ಟೆ. ಇಲ್ಲಿ ಡೈಲಾಗ್ ಯಾವ್ದು ಗೊತ್ತಾ? ಯಶ್ನ ಹೀರೋಯಿನ್ ಬಂದ್ಬಿಟ್ಟು ಹೊಡಿತಾಳೆ ಕಪ್ಪಳಕ್ಕೆ, ಅವಾಗ ನಾಚಿಕೆ ಆಗ್ಬೇಕಾದ್ರೆ ನನಗೆಲ್ಲ, ನಿನಗೆ ನಿನ್ನೇನೋ ಭಾರಿ ಒಳ್ಳೆ ಹುಡುಗಿ ಅನ್ಕೊಂಡ್ಬಿಟ್ಟಿದ್ದಲ್ಲ, ನೀನು ಎಲ್ಲ ಹುಡುಗಿರ್ ಥರನೇನಾ ಅನ್ನೋ ಒಂದು ಡೈಲಾಗು. ಆಮೇಲೆ ಕುತ್ಕೊಂಡು ಅವಳು ಮಾಡಿದ್ದೆ ಸರಿ ಕಣೋ, ಅವಳ್ದೇನೂ ತಪ್ಪಿಲ್ಲ, ಅವಳು ಮಾತ್ರ ನನಗೆ ಕ್ಷಮಿಸಲ್ಲ, ಬಟ್ ಅವಳು ನನ್ನ ಮರೆಯೋಕ್ಕಾಗಲ್ಲ ಅನ್ನೋ ಒಂದು ಡೈಲಾಗ್ಗೆ ಸ್ಟೇಜ್ ಮೇಲೆ ಡೈಲಾಗ್ ಹೊಡೆದೆ. ಬಟ್ ಅದನ್ನ ಡೈಲಾಗ್ ಹಾಕಿಲ್ಲ. ಅನ್ನೋ ಡೈಲಾಗ್ ಹೇಳಿ ಮುಗಿಸೇ ಬಿಟ್ಟೆ. ಸೊ ಎಲ್ಲರೂ ವೀಡಿಯೋ ನೋಡ್ಕೆ thank you so much ಅಂತ ಹೇಳಿ ರೂಮಿಗೆ ಬಂದು ಮಲ್ಕೊಂಡೆ. ಲಾಸ್ಟ್ ಡೇ ಟ್ರೈನಿಂಗಲ್ಲಿ ನೈಟ್ ನಾವು ಮಲ್ಕೊಳೋದಂತ ಯೋಚನೆ ಮಾಡ್ತಾ ವೀಡಿಯೋ ಮಾಡ್ಕೊಂಡು ಒಂದು ಮಲ್ಕೊಂಡೆ. ನೆಕ್ಸ್ಟ್ ಡೇ ಪ್ರೋಗ್ರಾಮಿಗೆ ನಮ್ಮಪ್ಪ ನಮ್ಮಮ್ಮ ಎಲ್ಲ ಬಂದರು. ಖುಷಿ ಖುಷಿಯಿಂದ ಪ್ರೋಗ್ರಾಮ್ನ ಬಿಸಿಲಲ್ಲೇ ಮಾಡಿಬಿಟ್ಟು ಮುಗಿಸಿದೆ. ಒಂದು ಸರ್ಟಿಫಿಕೇಟು ಕೊಟ್ಟರು. ಅದನ್ನ ತಗೊಂಡು ಬ್ಯಾರಕ್ಕಿಗೆ ಬಂದರೆ ಎಲ್ಲ ಖಾಲಿ ಖಾಲಿ. 11 ತಿಂಗಳು ಇದೇ ಬ್ಯಾರಕಲ್ಲಿ ಎಲ್ಲ ಡಿಸ್ಟಿಕ್ಕಿಂದ ಫ್ರೆಂಡ್ಸ್ ಎಲ್ಲ ಆಗಿ ಇದೇ ಬ್ಯಾರಕಲ್ಲಿ ಡೈಲಿ ಮಲ್ಕೊಂಡು ಗಲಾಟೆ ಮಾಡೋದು, ಫೋನ್ ಯೂಸ್ ಮಾಡೋದು, ಎಲ್ಲ ಫ್ರೆಂಡ್ಸ್ ಎಲ್ಲ ಮಾತಾಡೋದು ಮಾಡ್ತಿದ್ವಿ. ನೋಡ್ತಿದ್ದಂಗೆ ಟ್ರೈನಿಂಗ್ ಮುಗಿದು ಎಲ್ಲ ಅವ್ರವ್ರ ಜಿಲ್ಲೆಗಳ ಬಸ್ ಹತ್ಕೊಂಡು ಹೋಗ್ತಾಯಿದ್ರು. ಸೊ ನಮ್ಮ ಬಸ್ ಬರೋ ದಿನ ಲೇಟ್ ಆಗಿರೋದ್ರಿಂದ ನಾವು ಎಲ್ಲ ಫ್ರೆಂಡ್ಸಿಗೆ ಬಾಯ್ ಹೇಳ್ತಾ ವೀಡಿಯೋ ಮಾಡ್ಕೊತ ನಿಂತ್ಕೊಂಡೆ. ಕೆಲವೊಬ್ಬರು ಮುಖದಲ್ಲಿ ಖುಷಿ, ಬಟ್ ಇನ್ನು ಕೆಲವೊಬ್ಬರ ಮುಖದಲ್ಲಿ ಫ್ರೆಂಡ್ಸು ಎಲ್ಲ ಹೋಗ್ತಿದಾರೆ ಅನ್ನೋ ದುಃಖ. ಆದರೂ ಎಲ್ಲ ಹೋಗ್ಬಿಟ್ಟು ಅವ್ರವ್ರ ಜಿಲ್ಲೆಯಲ್ಲಿ ಅವರೆಲ್ಲ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿ ಖುಷಿಯಾಗಿರಲಿ ಅನ್ನೋದೇ ನಮ್ಮಗಳ ಫ್ರೆಂಡ್ಶಿಪ್ ಗೋಲ್ ಆಗಿರುತ್ತೆ. ಸೊ ಅದೇ ಥರ ನೀವು ನೋಡಿ, ಎಲ್ಲ ಅವ್ರವ್ರು ಯಾರ್ಯಾರು ಕ್ಲೋಸ್ ಫ್ರೆಂಡ್ಸ್ ಇರ್ತಾರಲ್ಲ ಅವ್ರಿಗೆಲ್ಲ ವಿಶ್ ಮಾಡ್ತಾ ಇದ್ದೀವಿ. ಹೋಗ್ತೀವಿ ಅನ್ನೋ ಫೀಲಲ್ಲಿ ಅವರಿದ್ದಾರೆ, ಮತ್ತು ಅವ್ರವ್ರ ಮನೆಗೆ ಹೋಗ್ತೀವಿ ಅನ್ನೋ ಖುಷಿ ಮತ್ತು ಬೇಜಾರು. ಈ ಥರ ಫ್ರೆಂಡ್ಶಿಪ್ಪು ಲೈಫಲ್ಲಿ ಸಿಗಲ್ಲ ಅಂತ ಹೇಳ್ತೀನಿ. ಯಾಕಂದರೆ ಅಷ್ಟು ಫ್ರೆಂಡ್ಶಿಪ್ಪು ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ ಬಂದು ಇದಾಗಿರ್ತಾರೆ. ಸೊ ಯಾರ್ಯಾರೆಲ್ಲ ಪೊಲೀಸ್ ಟ್ರೈನಿಂಗ್ ಮಾಡಿರ್ತಾರೆ ಅವರಿಗೆ ಈ ಎಕ್ಸ್ಪೀರಿಯನ್ಸ್ ಇರುತ್ತೆ. ಸೊ ಒಂದು ಲಾಸ್ಟ್ ಡೇ ಅಥವಾ POP ಅಂದರೆ ಅದು ಫೀಲೇ ಬೇರೆ ಇರುತ್ತೆ. ಸೊ ನಮ್ಮದು ಮುಗೀತು, ನಮ್ಮ ಯೂನಿಟ್ ಗಾಡಿನೂ ಬಂತು. ನಮ್ಮ ಪೊಲೀಸ್ ಟ್ರೈನಿಂಗ್ ಸೆಂಟ್ರ್ ಮುಂದೆ ಒಂದು ಫೋಟೋ ತಗೊಂಡು ಲಾಸ್ಟ್ ಬಾಯ್ ಹೇಳ್ತಾ ಪೊಲೀಸ್ ಟ್ರೈನಿಂಗಲ್ಲಿ ಇದೇ ಕ್ಲಾಸ್ ರೂಮಲ್ಲಿ ಕ್ಲಾಸ್ ಕೇಳಿದ್ದು ಒಂದು ವೀಡಿಯೋ ಮಾಡ್ಕೊತ bye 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 training centre miss you ಅನ್ಕೊಂತ ಒಂದು ಮೆಮೊರೀಸ್ನ ಫೀಲ್ ಮಾಡ್ಕೊತ ಅದೇ ದಾರೀಲಿ ಓಡಾಡ್ತಿದ್ವಲ್ಲ ಅಂತ ಫ್ರೆಂಡ್ಸ್ ಜೊತೆ ಮಾತಾಡ್ಕೊಂತ ಹಂಗೇ ಬಂದ್ಬಿಟ್ಟು ದಾರಿ ಮಧ್ಯೆ ಸ್ಟಾಪ್ ಮಾಡಿ ಕಬಾಬ್ ಮತ್ತು ಎಗ್ ರೈಸ್ ತಿಂದು ನಮ್ಮ ಊರಿಗೆ ಬಂದೇ ಬಿಟ್ವಿ. ಊರಿಗೆ ಬರ್ತಿದ್ದಂಗೆ ನಮ್ಮ ತಮ್ಮ ಬಂದ ಬೈಕ್ ತಗೊಂಡೆ, ಅವನ ಜೊತೆ ಬೈಕ್ ಎತ್ಬಿಟ್ಟು ನಮ್ಮ ಊರಿಗೆ ಹೋಗೋ ಒಂದು ಫೀಲಲ್ಲಿ ಖುಷಿ ಖುಷಿಯಾಗಿ ಅವ್ನ ಮುಂದೆ ಕುತ್ಕೊಂಡು ವೀಡಿಯೋ ಮಾಡ್ಕೊತ ಖುಷಿಯಾಗಿ ನಮ್ಮ ಊರಿಗೆ ತುಂಬ ದಿನದ ಮೇಲೆ ಬರ್ತಿದ್ದೀನಿ ಅನ್ನೋ ಒಂದು ಖುಷಿ. ಮತ್ತು ಟ್ರೈನಿಂಗಿಂದ ಬಂದ್ವಿ ಅಪ್ಪ, ಆರಾಮಾಗಿದ್ವಿ, ಇನ್ಮೇಲೆ ಡ್ಯೂಟಿ ಮಾಡ್ಕೊಂಡು ಚೆನ್ನಾಗಿರ್ಬೋದು ಅಂತ ಒಂದು ಫೀಲಲ್ಲಿ ನಮ್ಮ ಊರಿಗೆ ಹೊಂಟ್ವಿ. ನಮ್ಮ ಊರಲ್ಲೆಲ್ಲ ದ್ವಾರಿ ಸೈಡೆಲ್ಲ ಮೆಕ್ಕೆಜೋಳ ಒಣಹಾಕಿದ್ರು. ಸೊ ಇನ್ನೇನು ನಮ್ಮ ಊರು ಬಂದೇ ಬಿಡ್ತು. ಸೊ ಮನೆಗೆ ಹೋಗ್ತಿದ್ದಂಗೆ ನಮ್ಮಮ್ಮ ಫುಲ್ಲು ದೇವ್ರ ಪೂಜೆನೆಲ್ಲ ಮಾಡ್ತಿತ್ತು. ಸೊ ನಮಗೂ ದೇವ್ರ ಮುಂದೆ ಕೈ ಮುಗಿ ಅಂತ ಹೇಳ್ತು, ಕೈ ಮುಗಿದೆ ನಮ್ಮ ದೇವ್ರಿಗೆ. ಆಮೇಲೆ ಮತ್ತೆ ನಮ್ಮ ತಮ್ಮನ ಕರ್ಕೊಂಡು ಹೊಲ ಎಲ್ಲ ನೋಡಿ ಬರೋಣ ಅಂತ ಜಮೀನು ಕಡೆ ಹಂಗೆ ವಾಕ್ ಮಾಡ್ಕೊತ ಹೊಂಟ್ವಿ. ಬ್ಯೂಟಿಫುಲ್ ಆಗಿ ವೆದರ್ ಇತ್ತು. ಸೊ ಅವ್ನು ಹಂಗೆ ಒಂದು ವೀಡಿಯೋ ಮಾಡ್ದೆ, ಹಂಗೆ ಪೋಸ್ ಕೊಟ್ಕೊಂತ ಒಂದು ವೀಡಿಯೋಗೆ ನಡ್ಕೊಂಡು ಹೋಗಿದೆ. ತುಂಬ ದಿನ ಆದಮೇಲೆ ಊರಿಗೆ ಬರೋದ್ರಿಂದ ಒಂಥರ ಖುಷಿ ಇತ್ತು ನನಗೆ. ಈ ಥರ ಹೊಲದಲ್ಲಿ ಹೋಗಿಬಿಟ್ಟು ವಾಕ್ ಮಾಡೋದು ಅಥವಾ ನಮ್ಮ ಹೊಲನೆಲ್ಲ ನೋಡೋಕೆ ಹೋಗೋದು ಒಂಥರ ಖುಷಿ. ಆಮೇಲೆ ಮತ್ತೆ ಮನೆಗೆ ಬಂದೆ. ನಮ್ಮ ತಮ್ಮ ಆಲ್ರೆಡಿ ನಮ್ಮ ಮನೇಲೇ ಸಾಕಿರ್ತಕ್ಕಂಥ ಒಂದು ಟಗರನ್ನ ಹಿಡ್ಕೊಂಡು ನಿಂತ್ಕೊಂಡಿದ್ದ, ವಾಕೆಲ್ಲ ಮಾಡಿಸ್ಬೇಕು ಇದಕ್ಕೆ ಅಂತಂದು. ಫುಲ್ಲು ಹುಡ್ಡಿ ಎಲ್ಲ ಆಡುತ್ತೆ, ಅಂದರೆ ಫೈಟಿಂಗ್ ಎಲ್ಲ ಆಡುತ್ತೆ. ಸೊ ಹಂಗಾಗಿ ಇದೆಲ್ಲ ನಮ್ಮ ಊರಲ್ಲೆಲ್ಲ ಒಂಥರ ಫೇಮಸ್ಸು. ಅದನ್ನ ಹಿಡ್ಕೊಂಡು ಇದು ಮಾಡ್ತಿದ್ದೆ. ಸೊ ಹಂಗೆ ಒಂದು ವೀಡಿಯೋ ಮಾಡಿದೆ, ಸ್ಲೋ ಮೋಷನ್ ಮಾಡೋಣ ಅಂತ ನನಗೆ ಹಿಡ್ಕೊಂಡು ಬಂದು ಹಂಗೆ ವಾಕ್ ಮಾಡ್ತಿದ್ವಿ. ಅದಾಯಿತು. ಮನೆಗೆ ನೋಡಿದರೆ ನಮ್ಮ ತಂಗಿ ಬಂದಿದ್ದಾಳೆ. ನಮ್ಮ ತಂಗಿ ಬಂದಿದ್ದ ಖುಷಿನಲ್ಲಿ ನಮ್ಮ ತಂಗಿ ಮಗಳು ಬಂದಿದ್ಲು, ವೈಶು ಅಂತ. ಇವಳು ತುಂಬ ಕ್ಯೂಟಾಗಿದ್ದಾಳೆ. ಸೊ ತುಂಬ ದಿನ ಆದಮೇಲೆ, ಅಂದರೆ ಚಿಕ್ಕವಳಿದ್ದಾಗ ನೋಡಿದ್ದು, ಮತ್ತೆ ನಾನು ಟ್ರೈನಿಂಗ್ ಹೋದ್ಮೇಲೆ ನಾನು ಬರೋಷ್ಟೊತ್ತಿಗೆ ಎಷ್ಟು ದೊಡ್ಡವಳಾಗಿದ್ಲು, ಎಷ್ಟು ಖುಷಿ ಖುಷಿಯಾಗಿದ್ಲು. ನಮ್ಮಪ್ಪ ಬೇರೆ ಎತ್ಕೊಂಡಿದ್ದ. ನಮ್ಮ ಮನೆ ಹಂಗೆ ಸಡನ್ಲಿ ಬಂದರೆ ನಮ್ಮ ಮಾವನೂ ಬಂದಿದ್ದ. ನಮ್ಮ ಮಾವ ಕಾರ್ ತಗೊಂಬಂದಿದ್ದ. ಸೊ ನಮ್ದು ಕಾರಿಲ್ಲ, ನಮ್ಮ ಮಾವ ಡ್ರೈವಿಂಗ್ ಹೇಳ್ಕೊಟ್ಟ. ಹಂಗೆ ಡ್ರೈವಿಂಗ್ ಕಲ್ತು ಮನೆಗೆ ಬಂದು ಕುತ್ಕೊಂಡೆ. ನಮ್ಮ ತಮ್ಮ ವೀಡಿಯೋ ಕಾಲ್ ಮಾಡಿದ್ದ, ನಮ್ಮ ಅಮ್ಮನ ಜೊತೆ ಮಾತಾಡ್ತಿದ್ದ. ಬಟ್ ಅವ್ನು ಸ್ಕ್ರೀನ್ ರೆಕಾರ್ಡ್ ಮಾಡಿದ್ದ, ಆಮೇಲೆ ಕಳಿಸಿದ. ನೈಟ್ ಆಯಿತು. ನಮ್ಮಮ್ಮಗೆ ಹೆಲ್ಪ್ ಮಾಡೋಣ ಅಂತ ಹೇಳ್ಬಿಟ್ಟು ಕ್ಯಾಮ್ರಾ ಗೊತ್ತಿಲ್ದಂಗೆ ಇಟ್ಬಿಟ್ಟು ನಮ್ಮಮ್ಮನ ಪಕ್ಕ ನಿಂತ್ಕೊಂಡು ಅಲ್ಪ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದೆ ನಮ್ಮಮ್ಮನ ಜೊತೆ. ಸೊ ಮನೇಲಿ ಇರೋ ಯಾರೆಲ್ಲ ಈ ಥರ ಅಮ್ಮಗೆ ಹೆಲ್ಪ್ ಮಾಡ್ತಿದ್ರು ಅವರಿಗೆ ಈ ಫೀಲ್ ಇರುತ್ತೆ. ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಫ್ರೆಂಡ್ಸ್ ಜೊತೆ ಹೋಗೋದಕ್ಕಿಂತ, ಅಲ್ಲಿ ಇಲ್ಲಿ ಸುತ್ತಾಡೋದಕ್ಕಿಂತ ಅಮ್ಮನ ಜೊತೆ ಇರೋದು, ಟೈಮ್ ಸ್ಪೆಂಡ್ ಮಾಡೋದು ಒಂಥರ ಚೆನ್ನಾಗಿ. ತುಂಬ ದಿನ ಆದಮೇಲೆ ಮನೆಗೆ ಬಂದಿದ್ದೆ. ನಮ್ಮಮ್ಮ ತುಂಬ ಖುಷಿ ಆಗ್ತಿತ್ತು ನಾನು ಈ ಥರ ಹೆಲ್ಪ್ ಮಾಡೋದು ನೋಡಿ. ಓ, ಎಷ್ಟೆಲ್ಲ ಕೆಲಸ ಮಾಡ್ತಾನಲ್ಲ ನನ್ನ ಮಗ ಅನ್ಕೊಂತಿತ್ತು. ಸೊ ನಾನು ವೀಡಿಯೋ ಮಾಡ್ತಿದ್ದು ನಮ್ಮಮ್ಮಗೆ ಗೊತ್ತಾಗಲಿಲ್ಲ. ಹಾಗೆ ವೀಡಿಯೋ ಮಾಡಿಕೊಂಡು ಅಪ್ಲೋಡ್ ಮಾಡೇ ಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಯಾರೆಲ್ಲ ನಿಮ್ಮ ತಂದೆ ತಾಯಿನ ಜೊತೆ ಈ ಥರ ಹೆಲ್ಪ್ ಮಾಡ್ತಿದ್ದೀರಾ ಅವರೆಲ್ಲ ಈ ವಿಡಿಯೋನ ಇಷ್ಟಪಡ್ತಿದ್ದೀರಾ ಅಂತ ಅಂದ್ಕೊಂಡು ಆ್ಯಕ್ಟಿಂಗ್ ಮಾಡ್ತಾ ವೀಡಿಯೋ ಮಾಡ್ತಾಯಿದ್ದೀನಿ. ನಮ್ಮಮ್ಮಗೆ ಗೊತ್ತಾಗ್ತಾಯಿಲ್ಲ. ಸೊ ನಮ್ಮಮ್ಮ ನನಗಿಷ್ಟ ಅಂತ ಏನೋ ಅಡುಗೆ ಮಾಡ್ತಿತ್ತು. ಆಮೇಲೆ ಹಂಗೂ ಬಂದ್ಬಿಟ್ಟು ಈ ಕ್ಯಾಮ್ರಾ ಇಟ್ಟಿದ್ದು ನೋಡ್ತೀನಿ. ನಮ್ಮಮ್ಮ ನೋಡ್ಬಿಟ್ಟು ಇವನು ಏನಾದರೂ ಒಂದು ಕಿತಾಪತಿ ಮಾಡ್ತಾನೆ ಇರ್ತಾನಲ್ಲ ವೀಡಿಯೋ ಗೀಡಿಯೋ ಮಾಡ್ಕೊತ ಮನೇಲಿ ಅಂತ. ನಮ್ಮಮ್ಮಗೆ ಇದೆಲ್ಲ ಕಾಮನ್, ಯಾಕಂದರೆ ನಮ್ಮ ಮನೆಗೆ ಹೋದಾಗೆಲ್ಲ ಇದೇ ಥರ ವೀಡಿಯೋ ಮಾಡೋದು ಈ ಥರ ಎಲ್ಲ ಮಾಡ್ತಾ ಇರ್ತೀನಿ. ಬಟ್ ಏನೋ ಅಪ್ಲೋಡ್ ಮಾಡ್ತಿದ್ದಿಲ್ಲ. ಸೊ ಇವಾಗ ಇವಾಗ ಏನೋ ಒಂದು ಇಂಟ್ರೆಸ್ಟ್ ಬಂದ್ಬಿಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಲೀವೆಲ್ಲ ಮುಗೀತು, ಮತ್ತು ನಾನು ಡ್ಯೂಟಿ ಪ್ಲೇಸಿಗೆ ರಿಟರ್ನ್ ಆಗೋ ಟೈಮು, ಮತ್ತು ಬೇಜಾರು, ಬಟ್ ಒಂದು ಕಡೆ ಖುಷಿ, ಹೊಸ್ದಾಗಿ ಮತ್ತೆ ಡ್ಯೂಟಿ ಎಲ್ಲ ಮಾಡಬೇಕಲ್ಲ ಅಂತ. ಹಂಗೆ ಅಂಬೇಡ್ಕರ್ ಸರ್ಕಲ್ಗೆ ಬಂದೆ. ಬೈಕಲ್ಲಿ ನಮ್ಮೂರ ಹತ್ರ ಬಂದೆ. ಬರಬೇಕಾದ್ರೆ ವ್ಯೂ ಒಳ್ಳೆ ಬ್ಯೂಟಿಫುಲ್ ಆಗಿತ್ತು. ಸೊ ಯಾರೆಲ್ಲ ಈ ಪ್ಲೇಸ್ ನೋಡಿದ್ದೀರಾ ಅಂದರೆ, ಹೊಸಪೇಟೆಗೆ ಬರಬೇಕಾದ್ರೆ ಟನಲ್ ಇದೆ ಅಲ್ಲ, ತುಂಗಭದ್ರಾ ಡ್ಯಾಮ್ ಬ್ಯೂಟಿಫುಲ್ ಆಗಿದೆ. ಈಗಂತೂ ತುಂಬ ಅಂದರೆ ತುಂಬ ನೀರು ಬಂದಿದೆ. ನೋಡೋಕ್ಕಂದ್ರೂ ತುಂಬ ಬ್ಯೂಟಿಫುಲ್ ಪ್ಲೇಸು. ತುಂಬ ಜನ ಟೂರಿಸ್ಟ್ ಬಂದಿದ್ದಾರೆ. ಬಟ್ ನಾನು ಅಲ್ಲಿ ಇಳಿಲಿಲ್ಲ, ಯಾಕೆಂದರೆ ಟೈಮ್ ಇದ್ದಿಲ್ಲ. ಸೊ ಹಂಗೆ ಬರ್ತಿದ್ದೆ. ಬರ್ತಾನೆ ಒಂದು ವೀಡಿಯೋ ಮಾಡ್ಕೊಂಡು ಚೆನ್ನಾಗಿ ಬಂತು. ಸೊ ಹಂಗೆ ಒಂದು ವೀಡಿಯೋ ಮಾಡ್ಕೊಂಡು ಇಟ್ಕೊಂಡೆ. ಬರೋಷ್ಟೊತ್ತಿಗೆ ಬೆಳಗ್ಗೆ ಆಗಿತ್ತು. ಮತ್ತೇನು ಮಲ್ಕೊಳ್ಳೋದಂತ ನಮ್ಮ ಫ್ರೆಂಡ್ಸ್ ಜೊತೆ ಸೇರಿಬಿಟ್ಟು ವಸಂತ್ ನಾಯ್ಕನ ಜೊತೆ ಒಂದು ಸ್ವಲ್ಪ ರನ್ನಿಂಗ್ ಮಾಡಿಬಿಟ್ಟು ಬಾಡಿ ಹೀಟ್ ಮಾಡ್ಕೊಂಡು ನಮ್ಮ ನಮ್ಮ ಡ್ಯೂಟಿಗೆ ನಾವು ಹೋಗಿ ಡ್ಯೂಟಿಗೆ ಹೋದೆ. ಅಲ್ಲೊಂದು ಪುಟ್ಟ ಪಾಪು ಬಂದಿತ್ತು. ಅವಳ ಹೆಸರು ಏನೋ ಹೇಳಿದ್ಲು, ಬಟ್ ನೆನಪಾರ್ದೆ. ನೀನು ಓದ್ಬಿಟ್ಟು ಏನಾಗ್ತೀಯ ಅಂತ ಕೇಳಿದೆ. ನಾನು ಲಾಯರ್ ಆಗ್ತೀನಿ ಅಂತ ಕೇಳಿದ್ಲು. ಚಿಕ್ಕವರಿದ್ದಾಗ ಏನೇನೆಲ್ಲ ಡ್ರೀಮ್ಸ್ ಇರುತ್ತೆ, ನಿಮ್ಗೆ ಏನಂತ ಡ್ರೀಮ್ ಇತ್ತು ಮತ್ತು ನೀವು ಈಗ ಏನಾಗ್ತಿದ್ದೀರ ಕಮೆಂಟ್. ಹಂಗೆ ದಾರಿಲಿ ಹೋಗೋ ಮಕ್ಕಳೆಲ್ಲ ಹಾಯ್ ಸಾರ್ ಅಂತ, ನಮಸ್ಕಾರ ಸಾರ್ ಅಂತ ನನ್ನ ಹತ್ರ ನಾನು ನಿಂತಿದ್ದು ನೋಡ್ಬಿಟ್ಟು ನನ್ನ ಹತ್ರ ಬಂದರು. ಸೊ ಹಂಗೆ ಮಾತಾಡ್ತಾ ಆ ಹುಡುಗ್ರ ಹೆಸರೆಲ್ಲ ಮತ್ತು ನೀವೇನೇನು ಓದ್ಬಿಟ್ಟು ಎಷ್ಟನೇ ಕ್ಲಾಸ್ ಓದ್ತಿದ್ದೀರಾ, ಏನೇನು ಆಗ್ತೀರಾ ಅಂತ ಕೇಳ್ತಿದ್ದೆ. ಸೊ ಸಡನ್ಲಿ ಇನ್ನೊಬ್ಬನಲ್ಲಿ ಕೇಳಬೇಕಾದ್ರೆ ಒಂದು ಶಾಕಿಂಗ್ ವಿಷಯ ಗೊತ್ತಾಯಿತು. ಅದೇನಂತಂದರೆ ಅಲ್ಲಿರೋದ್ರಲ್ಲಿ ಒಂದು ಹುಡುಗ. ಸೊ ಈಗ ಬರ್ತಾನೆ ನೋಡಿ. ಈ ಮಕ್ಕಳೆಲ್ಲ ಅವನ ಹೆಸರೆಲ್ಲ ಹೇಳ್ತಿದ್ರು ಮತ್ತು ಅವನ ಬಗ್ಗೆನೂ ಹೇಳ್ತಿದ್ರು. ಸೊ ಇವ್ರ ಹೆಸರು ಮತ್ತು ಇವ್ರು ಏನು ಓದಿದ್ದೀನಿ ಅಂತ ಹೇಳ್ತಿದ್ರು. ಒಂಥರ ಕ್ಯೂಟ್ ಕ್ಯೂಟ್ ಸ್ಮೈಲ್ ಮಾಡ್ತಿದ್ರು. ಚಿಕ್ಕ ಮಕ್ಳಂದ್ರೆ ಯಾರಿಗೆಲ್ಲ ಇಷ್ಟ. ಸೊ ಬಂದ ಇವನೇ, ಇವನ ಹೆಸರೇನು, ಎಷ್ಟನೇ ಕ್ಲಾಸ್ ಅಂತ ಕೇಳಿದೆ. ಬಟ್ ಅಲ್ಲಿರೋನೊಬ್ಬನ ಹೇಳ್ದ, ಇವ್ನಿಗೆ ಮಾತಾಡೋಕ್ಕೆ ಬರಲ್ಲ ಮತ್ತು ಕಿವಿ ಕೇಳಲ್ಲ ಅಂತ. ಹೌದಾ, ಎಷ್ಟನೇ ಕ್ಲಾಸ್ ಅಂತ ಅವನ್ನೇ ಕೇಳಿದೆ. 4 ಕ್ಲಾಸ್ ಸಾರ್ ಅಂತ ಹೇಳ್ದ. ಒಂಥರ ಬೇಜಾರಾಯಿತು. ಬಟ್ ಆದರೆ ಎಷ್ಟು ಕ್ಯೂಟ್ ಆಗಿದ್ದಾನಲ್ಲ ಅಂತ ಒಂಥರ ಖುಷಿ ಆಯಿತು. ಇವರೆಲ್ಲ ಬಾಯ್ ಮಾಡಿಬಿಟ್ಟು ಅವ್ರ ಸ್ಕೂಲಿಗೆ ಲೇಟ್ ಆಗ್ತಂತ ಹೋಗಿ ಮತ್ತೆ ಫ್ರೆಂಡ್ಸ್ ಜೊತೆ ಹೋಗ್ಬಿಟ್ಟು ನೈಟ್ ಒಂದು ಮೂವಿಗೆ ಹೋಗಿದ್ವಿ. ಫ್ರೀ ಸಿಕ್ ಮಾಡಿಕೊಂಡು ಡ್ಯೂಟಿ ಎಲ್ಲ ಮುಗಿದ್ಮೇಲೆ ಮತ್ತೆ ರೂಮ್ಗೆ ಹೋಗ್ಬೇಕಾದ್ರೆ ದಾರಿಲಿ ನನ್ನ ಫ್ರೆಂಡ್ ಒಬ್ಬನ ವೀಡಿಯೋ ಮಾಡ್ದೆ. ಸೊ ವೀಡಿಯೋ ಮಾಡ್ಕೊಂತ ಹಂಗೆ ನಡ್ಕೊಂಡು ಹೋಗ್ಬೇಡ, ಏನಾದರೂ ಮಾಡು ಅಂತ ಹೇಳ್ದೆ. ಮಾಡು ಅಂತ ಹೇಳಿದ್ದಕ್ಕೆ ಪುನೀತ್ ರಾಜ್ಕುಮಾರ್ ಸರ್ ಥರ ಒಂದು ಓಡೋಗ್ಬಿಟ್ಟು ಎಗ್ರಕ್ಕೆ ಟ್ರೈ ಮಾಡಿದೆ, ಬಟ್ ಬರಲಿಲ್ಲ. ಆದರೂ ಅದನ್ನು ಯಾವುದು ಕಟ್ ಮಾಡೋದು ಬೇಡ ಅಂತ ಹಂಗೆ ಹಾಕ್ದೆ. ಆಮೇಲೆ ಹಂಗೆ ಬೈಕ್ ಎತ್ಕೊಂಡು ರೂಮ್ ಕಡೆ ಹೊಂಟ್ವಿ. ಯಾರೆಲ್ಲ ಈ ರೋಡ್ ನೋಡಿದಾರ, ಒಂಥರ ಅಗಲತ್ತಲ್ಲಿ ಕಾಲೇಜ್ ರೋಡು, ಕಾಲೇಜೆಲ್ಲ ಬಿಟ್ಟಿರುತ್ತೆ. ತುಂಬ ಜನ ಫ್ರೆಂಡ್ಸ್ ಹುಡುಗರೆಲ್ಲ ಇರ್ತಾರೆ ಇಲ್ಲಿ. ಕಾಲೇಜ್ ರೋಡ್ ಅಂದ ತಕ್ಷಣ ಏನೆಲ್ಲ ನೆನಪಾಗುತ್ತೆ. ಸೊ ಯಾರ್ದೆಲ್ಲ ಲವ್ ಸ್ಟಾರ್ಟ್ ಆಗಿರುತ್ತೆ, ಯಾರ್ದೆಲ್ಲ ಲವ್ ಬ್ರೇಕಪ್ ಆಗಿರುತ್ತೆ, ಒಂಥರ ಮೆಮೊರೀಸ್ ಇರುತ್ತೆ. ನಿಮ್ಮ ನಿಮ್ಮ ಸಿಟೀಲಿ ಯಾವ ರೋಡು ಫೇಮಸ್ ಅಂತ ಕಮೆಂಟ್ ಮಾಡಿ. ಸೊ ಈ ರೋಡಲ್ಲಿ VNC college road ಇದು, ಹೊಸಪೇಟೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನನಗೆ ಈ ಥರ ನೈಟ್ ಓಡಾಡೋದಂದರೆ ತುಂಬ ಇಷ್ಟ. ಸೊ ಹಂಗೆ ಒಂದು ವೀಡಿಯೋ ಮಾಡ್ಕೊತ ಇದನ್ನು ಅಪ್ಲೋಡ್ ಮಾಡೋಣ, ಎಷ್ಟು ಚೆನ್ನಾಗಿ ಬರ್ತಿದೆ ಅಲ್ಲ ಅಂತ ಅಂದ್ಕೊಂಡು ರೂಮಿಗೆ ಬಂದು ಇನ್ನೇನು ಮಲ್ಕೊಳ್ಬೇಕು, ನೈಟ್ ಆಗ್ತಿತ್ತು. ಸೊ ಅವರು ಫ್ಯಾನ್ ನೋಡ್ಕೊತ ಮಲ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ. ಇನ್ನೇನು ಮಲ್ಕೋಣ ಅಂತ ಟೈಮು. ಸೊ ಇವಾಗ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇದರಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಕ್ಷಮಿಸಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much for this watching. Please subscribe ಮಾಡಿ ಈ ಚಾನಲ್ನ. ಬಾಯ್.